ನನ್ನ ಹೆಸರು ಲಕ್ಷ್ಮಿ. ನಾನು ಬೋಳಾರ್ ಶಾಲೆ ಕಲಿತಿದ್ದೇನೆ. ತುಂಬ ಖುಷಿ ಆಗ್ತಾ ಉಂಟು ಬೇಸಾಯದ ಮತ್ತು ಟೀಚರೆಲ್ಲ ಬೇಸಾಯದ ಬಗ್ಗೆ ಹೇಳಿಕೊಡ್ತಿದ್ದಾರೆ. ಮತ್ತು ಗದ್ದೆಯೆಲ್ಲ ಆಡಲಿಕ್ಕೆ ತುಂಬ ಖುಷಿ ಆಗ್ತಾ ಉಂಟು. 2 ವರ್ಷ ಆಯ್ತು ಹೀಗೆ ಮಾಡ್ತಾ. ಮತ್ತು ಭತ್ತ ಎಲ್ಲ ಬಂದಿದೆ. ಮತ್ತು ಅದರಲ್ಲೇ ನಮಗೆ ಪಾಠಕ್ಕೆ ಸಂಬಂಧಿಸಿದ ತೂರುವಿಕೆ, ಎಸೆಯುವಿಕೆ ಮತ್ತು ಜರಡಿ ಇಳಿಕೆ ಅದನ್ನು ಸಹ ಕಲಿಸಿದ್ದಾರೆ. ತುಂಬ ಖುಷಿ ಆಗ್ತಾ ಉಂಟು. ಈ ಗದ್ದೆಯಲ್ಲಿ ಸಹ ಸ್ವಲ್ಪ ಸ್ವಲ್ಪ ಗದ್ದೆಯಲ್ಲಿ ಸ್ವಲ್ಪ ಆಡಿದ್ವಿ. ತುಂಬ ಖುಷಿ ಆಗ್ತಾ ಉಂಟು. ಎಲ್ಲರೂ ಸೇರಿ ಮಕ್ಕಳಿಗೆಲ್ಲರಿಗೂ ಖುಷಿಯಾಗಿದೆ, ನಮಗೆ ಸಹ ಖುಷಿಯಾಗಿದೆ.
ಮಕ್ಕಳೇ ನೆಡ್ತಾ ಇದ್ದಾರೆ. ಮಕ್ಕಳೇ ಇದು ಹದಗೊಳಿಸುವಾಗಲೂ ಮಕ್ಕಳೇ ಮಾಡಿದ್ದು, ನೆಡುದು ಮಕ್ಕಳೇ, ಇನ್ನು ಬೆಳೆ ಬಂದ ಮೇಲೆ ಕೊಯ್ಯುವುದು ಮಕ್ಕಳೇ. ಅದೆಲ್ಲವನ್ನೆಲ್ಲ ಪ್ರತಿಯೊಂದು ಹಂತವನ್ನು ಮಕ್ಕಳು ಇಲ್ಲಿ ಮಾಡ್ತಾ ಇದ್ದಾರೆ.
ನನ್ನ ಹೆಸರು ಅನುರಾಗ್. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಲ್ಲಿ ಗದ್ದೆ ಮಾಡಿದ್ದೇವೆ ಶಾಲೆಯ ಹಿಂದೆ. ತುಂಬ ಚೆನ್ನಾಗಾಗುತ್ತದೆ. ಭತ್ತ ಬೆಳೆದಿದ್ದೇವೆ. ಭತ್ತ ಕಿತ್ತಾದ ಮೇಲೆ ನಾವು ಅದನ್ನು ಬಡಿತೇವೆ. ಮತ್ತು ಇಲ್ಲಿ ಚೆಂದಾಗಿ ಕಲಿಸ್ತಾರೆ, ಗದ್ದೆ ಹೇಗೆ ಮಾಡುದು, ಭತ್ತ ಬೆಳೆಯುವುದೆಲ್ಲ ಕಲಿಸ್ತಾರೆ. ತುಂಬ ಖುಷಿಯಾಗುತ್ತದೆ.
ಮಕ್ಕಳಿಗೆ ಇದರಿಂದ ಒಂದು ಪ್ರಾಯೋಗಿಕವಾಗಿ ಕಲಿತಂತಾಗ್ತದೆ. ನಮಗೆ ತರಗತಿಯಲ್ಲಿ ಖಾಲಿ ಪಾಠ ಮಾತ್ರ ಮಾಡಿ ಮಕ್ಕಳಿಗೆ ಅದರ ಬಗ್ಗೆ, ಈ ನೇಜಿಯ ಬಗ್ಗೆ, ಈ ಗದ್ದೆಯದ್ದು ಈಗಿನ ಮಕ್ಕಳಿಗೆ ಏನು ಅಷ್ಟು ತಿಳಿದಿರುವುದಿಲ್ಲ. ಈಗೆಲ್ಲ ನಗರ ಪ್ರದೇಶದಲ್ಲಿರುವುದರಿಂದ ಇದು ಇಲ್ಲಿ ಮಾಡುವುದೊಂದು ವಿಶೇಷ.
ಸುಜಾತ, ಸಹ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. 11 ವರ್ಷದಿಂದ ಮಾಡ್ತಾ ಇದ್ದೇನೆ. ಭತ್ತವನ್ನು 4 ವರ್ಷದಿಂದ ಬೆಳೀತಾ ಇದ್ದೇವೆ. ಪ್ರತಿ ವರ್ಷ ಸ್ವಲ್ಪ ಸ್ವಲ್ಪವನ್ನು ಹೆಚ್ಚು ಮಾಡ್ತಾ ಈ ಸಲ ಇಷ್ಟು ದೊಡ್ಡ ಗದ್ದೆಯನ್ನು ಮಾಡಿದ್ದೇವೆ. ಇದರಲ್ಲಿ ಸುಮಾರು ನನ್ನ 20 ಕೆಜಿ ಭತ್ತ ಬರ್ಬೋದು ಎನ್ನುವಂಥ ಆಸೆ ಇದೆ. ಅದು ನಮ್ಮ ಮನೆಯಲ್ಲಿ ಇತ್ತು. ಹಾಗೆ ಒಂದು ಸಲ ಚಟ್ಟಿಯಲ್ಲಿ ಸ್ವಲ್ಪ ಹಾಕಿದ್ದೆ. ಅದನ್ನು ನೋಡಿದ ಮೇಲೆ ಮಕ್ಕಳಿಗೆ ತುಂಬ ಇಂಟ್ರೆಸ್ಟ್, ನಾವು ಮಾಡುವ ಟೀಚರ್ ಅಂತೇಳಿ ಸ್ವಲ್ಪ ಒಳಭಾಗದಲ್ಲಿ ಸ್ವಲ್ಪ ಸಣ್ಣ ಗದ್ದೆ ಮಾಡಿ ಅದರಲ್ಲಿ ಮಾಡಿದೆವು. ಅದಾದಮೇಲೆ ಇಲ್ಲಿ ತುಂಬ ಹುಲ್ಲೆಲ್ಲ ಬೆಳೆದಿತ್ತು. ಮಕ್ಕಳು ಇಲ್ಲಿ ಖಾಲಿ ಉಂಟಲ್ಲ ಟೀಚರ್, ಇಲ್ಲಿ ಮಾಡುವ ಅಂತೇಳಿ. ಹಾಗೆ ಇಲ್ಲಿ ಹೋದ ವರ್ಷ ಇಷ್ಟು ಅರ್ಧ ಮಾಡಿದ್ದೆವು. ಈ ಸಲ ಇಷ್ಟು ಜಾಗದಲ್ಲಿ ಭತ್ತದ ಗದ್ದೆಯನ್ನು ಮಾಡಿದ್ದೇವೆ. ನೋಡಿ, ಮಕ್ಕಳು ತುಂಬ ಇಂಟ್ರೆಸ್ಟಿಂದ ಇದನ್ನು ಮಾಡ್ತಾ ಇದ್ದಾರೆ. ಹಾಗೆ ಅಂದರೆ ರೈತರ ಕಷ್ಟ ಮಕ್ಕಳಿಗೆ ಗೊತ್ತಾಗಬೇಕು ಅಂತೇಳಿ ಇದನ್ನು ಮಾಡಿಸ್ತಾ ಇದ್ದೇನೆ.
ನನ್ನ ಹೆಸರು ಮಾಲತಿ. ನಾನು ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆ ಬೋಳಾರ ಇಲ್ಲಿಯ ಮುಖ್ಯ ಶಿಕ್ಷಕಿ. ನಾನು ಇಲ್ಲಿಗೆ ಈ ಶಾಲೆಗೆ ಬಂದು 2 ವರ್ಷ 10 ತಿಂಗಳಾಯಿತು. ನಾನು ಬಂದಂದಿನಿಂದ ಇಲ್ಲಿ ನೋಡ್ತಾ ಇದ್ದೇನೆ. ಈ ಶಾಲೆಯಲ್ಲಿ ಚಿಕ್ಕ ಗದ್ದೆಯನ್ನು ಮಾಡಿ ನಮ್ಮ ಸಹ ಶಿಕ್ಷಕಿ ಶ್ರೀಮತಿ ಸುಜಾತರವರು ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ವರ್ಷಕ್ಕೆ 3 ವರ್ಷ ಆಗ್ತದೆ. ಈ ಸಲ ಸ್ವಲ್ಪ ದೊಡ್ಡ ಗದ್ದೆಯನ್ನು ನಿರ್ಮಿಸಿ ಈಗ ನಾವು ನೇಜಿಯನ್ನು ನೆಡ್ತಾ ಇದ್ದೇವೆ ಇವತ್ತು. ಮಕ್ಕಳಿಗೆ ಇದರಿಂದ ಒಂದು ಪ್ರಾಯೋಗಿಕವಾಗಿ ಕಲಿತಂತಾಗ್ತದೆ. ನಮಗೆ ತರಗತಿಯಲ್ಲಿ ಖಾಲಿ ಪಾಠ ಮಾತ್ರ ಮಾಡಿ ಮಕ್ಕಳಿಗೆ ಅದರ ಬಗ್ಗೆ, ಈ ನೇಜಿಯ ಬಗ್ಗೆ, ಈ ಗದ್ದೆಯದ್ದು ಈಗಿನ ಮಕ್ಕಳಿಗೆ ಏನು ಅಷ್ಟು ತಿಳಿದಿರುವುದಿಲ್ಲ. ಈಗೆಲ್ಲ ನಗರ ಪ್ರದೇಶದಲ್ಲಿರುವುದರಿಂದ ಇದು ಇಲ್ಲಿ ಮಾಡುವುದೊಂದು ವಿಶೇಷ. ಇದರಿಂದ ಮಕ್ಕಳಿಗೂ ಕೂಡ ಒಂದು ಇದು ನೇಜಿಯ ಹಂತ, ಭತ್ತ ಬೆಳೆಯುವ ಹಂತವನ್ನು ಕ್ರಮವಾಗಿ ಇದು ತಿಳಿಸಲು ನಮಗೆ ಕೂಡ ಇದು ಪ್ರಾಯೋಗಿಕವಾಗಿ ಮಾಡೋದು ತುಂಬ ಹೆಮ್ಮೆ ಎನಿಸ್ತದೆ. ಮಕ್ಕಳಿಗೆ ಕೂಡ ಇದನ್ನು ಕಲಿತು ಮುಂದಿನ ತರಗತಿಯಲ್ಲಿ ಒಳ್ಳೆಯ ಅಭಿಪ್ರಾಯವನ್ನು ಕೂಡ ಅವರು ವ್ಯಕ್ತಪಡಿಸಲು ಸುಲಭವಾಗ್ತದೆ. ಫಲ ಬರ್ತದೆ. 2 ವರ್ಷದಿಂದ ಬಂದದ್ದು.
ಅದನ್ನು
ಮೊದಲಿನ ವರ್ಷದಲ್ಲಿ ಮಕ್ಕಳಿಗೆ ವಿತರಿಸಿದ್ದು, ಎರಡನೇ ವರ್ಷದಲ್ಲಿ ನಮ್ಮ ಶಾಲೆಯಲ್ಲಿ ವಾರ್ಷಿಕೋತ್ಸವ ಆಯಿತು. ಆಗ ನಾವು ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಇದೇ ಅಕ್ಕಿಯಿಂದ, ಇದೇ ಭತ್ತದಿಂದ ಅಕ್ಕಿಯನ್ನು ಮಾಡಿ ಮಕ್ಕಳಿಗೆ ವಿತರಿಸಿದ್ದೇವೆ. ಈ ಸಲ ನೋಡಬೇಕಷ್ಟೇ.
ಒಮ್ಮೆ ನೆಟ್ಟು 2 ವರ್ಷ ಆಗುತ್ತೆ. ಒಮ್ಮೆ ನೆಟ್ಟಾದ್ಮೇಲೆ
ಹಾಂ, ನಟ್ಟಾದ್ಮೇಲೆ 2 ವರ್ಷದ ನೆಟ್ಟಾಯಿತು, 2 ವರ್ಷದಾಯ್ತಲ್ಲ, ಇದೀಗ ಈಗ ಸ್ಟಾರ್ಟ್.
ಈ ವರ್ಷ
ಹಾಂ, ಒಂದು 3 ತಿಂಗಳು ಬೇಕು, 4
ಮಳೆಗಾಲದಲ್ಲಿ ಈ ಥರ ಕಾರ್ಯಕ್ರಮ ಮಾಡ್ತೀರಾ ನೀವು ವರ್ಷಕ್ಕೊಮ್ಮೆ?
ಹೌದು, ವರ್ಷ. ಹಾಂ, ಇದಾದಮೇಲೆ ಇಲ್ಲಿ ಏನಾದರೂ ಉದ್ದು, ರಾಗಿ, ಜೋಳ ಆ ಥರ ಬೆಳೆಯನ್ನು ಬೆಳೆಸ್ತೇವೆ ಇದೇ ಗದ್ದೆಯಲ್ಲಿ.
ಗದ್ದೆ ಇದೇ ರೀತಿ ಇರುತ್ತೆ, ಇದನ್ನೇನು ಇದು ಮಾಡೋದಿಲ್ಲ.
ಎಲ್ಲ ಇದೇ ರೀತಿ ಇರ್ತದೆ. ನೀರು ಸ್ವಲ್ಪ ಕಡಿಮೆ ಮಾಡ್ತೇವೆ ಅಷ್ಟೇ.
ಹೌದು,
ಹಾಂ, ಈಗ ನೀರು ಭತ್ತಕ್ಕೆ ನೀರು ನಿಲ್ಲಿಸಬೇಕು ಇಲ್ಲಿ ಗದ್ದೆಯಲ್ಲಿ.
ಗದ್ದೆಯಲ್ಲಿ.
ಹಾಂ, ಉಳಿದ ಬೆಳೆಗಳಿಗೆ ನೀರು ಅಷ್ಟೊಂದು ತುಂಬ ಬೇಕು ಅಂತೇಳಿಲ್ಲ, ಇದಕ್ಕೆ ಮಾತ್ರ, ಗದ್ದೆಗೆ ಮಾತ್ರ ತುಂಬ ನೀರು ಅವಶ್ಯಕ.